ಓಂ ಗುರುಭ್ಯೋ ನಮಃ. ಬಂಧುಗಳೇ, ಭಗವಂತ ಈ ಮನುಷ್ಯನಿಗೆ ಅನ್ನ ತಿನ್ನೋಕೆ ಅನುಕೂಲವಾಗಲಿ ಅಂತ, ತಿಂದ ಅನ್ನ ಪಚನವಾಗೋಕೆ ಅನುಕೂಲವಾಗಲಿ ಅಂತ, ಮತ್ತು ಒಳ್ಳೆ ಎರಡು ಮಾತಾಡೋಕೆ ಅಂತ ಒಂದು ಹೊರಳಾಡಬಲ್ಲ ಅಥವಾ ಚಪಲತೆ ಹೊಂದಿರುವಂತಹ ನಾಲಿಗೆಯನ್ನ ಕೊಟ್ಟರೆ, ಕೆಲವು ಮನುಷ್ಯರು ಅದನ್ನ ಹೇಗೆ ಬೇಕೋ ಹಾಗೆ ತಮ್ಮ ಸ್ವಾರ್ಥಕ್ಕೆ ಬೇಕಾದಂತೆ ಹೊರಳಿಸ್ತಿರ್ತಾರೆ. ತನಗಾಗಿ ಒಂದು ರೀತಿಯಲ್ಲಿ ಹೊರಳಿಸಿದರೆ ಎದುರಿನವರಿಗಾಗಿ ಒಂದು ರೀತಿಯಲ್ಲಿ ಅದನ್ನು ಹೊರಳಿಸ್ತಿರ್ತಾರೆ. ತನಗೆ ಬೇಕಾದಾಗ ಒಂದು ರೀತಿ ಹೊರಳಿಸುತ್ತಿದ್ರೆ ತನಗೆ ಬೇಡವಾದಾಗ ಇನ್ನೊಂದು ರೀತಿಯಲ್ಲಿ ಅದನ್ನ ಹೊರಳಿಸ್ತಿರ್ತಾರೆ. ಅಂದ್ರೆ ಭಿನ್ನ ಭಿನ್ನವಾಗಿ ಅದನ್ನ ತಿರುಗಾಡಿಸ್ತಿರ್ತಾರೆ. ಇನ್ನೂ ಕೆಲವರು ಹೇಗಿರ್ತಾರೆ ಅಂದ್ರೆ ತನ್ನ ಸ್ವಾರ್ಥಕ್ಕಾಗಿ ಸೃಷ್ಟಿಯ ನಿಯಮಗಳನ್ನೇ ತನ್ನ ನಾಲಿಗೆಯನ್ನ ಹೊರಳಿಸಿ ಸುಳ್ಳು ಮಾಡಿ ತೋರಿಸ್ತಾರೆ. ಅದು ಹೇಗೆ ತೋರಿಸ್ತಾರೆ ಅಂದ್ರೆ, ಕಲ್ಲಪ್ಪ ಮತ್ತು ಮಲ್ಲಪ್ಪ ಹೆಸರಿನ ಇಬ್ಬರು ಗೆಳೆಯರಿರ್ತಾರೆ. ಕಲ್ಲಪ್ಪನ ಪರಿಸ್ಥಿತಿ ಸ್ವಲ್ಪ ಕಷ್ಟಕರ, ಅಂದ್ರೆ ಕಲ್ಲಪ್ಪ ಕಷ್ಟದಲ್ಲಿರ್ತಾನೆ. ಮಲ್ಲಪ್ಪನ ಹತ್ರ ಎಲ್ಲ ಪ್ರಕಾರದ ಸಂಪತ್ತಿರುತ್ತೆ. ಅವರಿಬ್ರು ಒಂದಿನ ಮಾತಾಡ್ತಾ ಕುಳಿತಿರಬೇಕಾದ್ರೆ ಕಲ್ಲಪ್ಪ ಮಲ್ಲಪ್ಪನಿಗಂತಾನೆ, ಏನು ಕಾರಣ ಇರಬಹುದು, ನಮಗ್ಯಾಕೆ ಇಷ್ಟು ಕಷ್ಟ ಅಂತ ಕಲ್ಲಪ್ಪ ಕೇಳಿದ್ದಕ್ಕೆ ಮಲ್ಲಪ್ಪ ಅಂತಾನೆ, ಏನೋ ಕರ್ಮ ಆಗಿರಬಹುದು ನಿನ್ನಿಂದ, ಕೆಟ್ಟ ಕರ್ಮ ಆಗಿದ್ರಿಂದಲೇ ನಿನಗೆ ಕಷ್ಟ ಇದೆ ಅಂತ ಮಲ್ಲಪ್ಪ ಹೇಳ್ತಾನೆ. ಕಲ್ಲಪ್ಪ ಅದರ ಮೇಲೆ ಆತ್ಮಚಿಂತನೆ ಮಾಡ್ಕೊಳ್ತಾನೆ. ಕೆಲವು ದಿನಗಳ ನಂತರ ಏನಾಗುತ್ತೆ ಅಂದ್ರೆ ಮಲ್ಲಪ್ಪನಿಗೆ ಕಷ್ಟ ಬರುತ್ತೆ, ಕಲ್ಲಪ್ಪನ ಸ್ಥಿತಿ ಸುಧಾರಿಸಿರುತ್ತೆ. ಅಂತಹ ಸಂದರ್ಭದಲ್ಲಿ ಕಲ್ಲಪ್ಪ ಮಲ್ಲಪ್ಪನಿಗಂತಾನೆ, ಏನು ನಿನ್ನ ಕರ್ಮಾನೋ, ನಿನಗ್ಯಾಕೆ ಕಷ್ಟ ಬಂತು ಅಂತ ಕಲ್ಲಪ್ಪ ಮಲ್ಲಪ್ಪನಿಗೆ ಕೇಳಿದಾಗ ಮಲ್ಲಪ್ಪ ಏನ್ ಹೇಳ್ತಾನೆ ಕೇಳಿ. ಮಲ್ಲಪ್ಪ ಆಗ ಹೇಳ್ತಾನೆ, ಹಾಗಲ್ಲ ಗೆಳೆಯ, ನನಗೀಗ ಗೊತ್ತಾಯಿತು ದೇವರು ಒಳ್ಳೆಯವರನ್ನೇ ಕಷ್ಟದಲ್ಲಿಡ್ತಾನೆ ಅಂತ. ನೋಡಿ, ಎಷ್ಟು ವಿಚಿತ್ರ ಅಲ್ಲ. ಕಲ್ಲಪ್ಪ ಕಷ್ಟದಲ್ಲಿದ್ದಾಗ, ತನ್ನ ಗೆಳೆಯ ಕಷ್ಟದಲ್ಲಿದ್ದಾಗ ಕರ್ಮದ ನಿಯಮ. ಈಗ ತಾನು ಕಷ್ಟದಲ್ಲಿ ಬಂದಾಗ ಒಳ್ಳೆಯವರಿಗೆ ಕಷ್ಟದಲ್ಲಿಡತಾನಂತೆ ದೇವರು. ಎಷ್ಟು ವಿಚಿತ್ರ ಅಲ್ಲ, ಎಷ್ಟು ಚೆನ್ನಾಗಿಲ್ಲ. ಧನ್ಯವಾದಗಳು.